Hi friends, good morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಪಾಪು ಆದಮೇಲೆ ನನ್ನ ರೊಟೀನ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನೋಡೋಣ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು. ಇನ್ನೇನು ಚಳಿಗಾಲ ಬಂದುಬಿಟ್ಟಿದೆ ಅಲ್ವಾ, ಸೊ ಹಂಗಾಗಿ ಬೆಳಿಗ್ಗೆ ಏಯ್ಟ್ ಏಯ್ಟ್ ತರ್ಟಿ ಆಗುತ್ತೆ ಎದ್ದೇಳೋದು. ನೈಟ್ ನನ್ನ ಮಗ ಸ್ವಲ್ಪ ಕಾಟ ಕೊಡ್ತಾನೆ, ಅಂದರೆ ಒಂದು twelve thirty, so twelve forty five ಆ ಥರ ಮಲ್ಕೊತಾನೆ. ಸೊ ಹಂಗಾಗಿ ಬೆಳಗ್ಗೆ ತುಂಬ ಚಳಿ ಇರೋದ್ರಿಂದ ಅಮ್ಮ ಮನೆಯಲ್ಲೇ ಇದ್ದೀನಲ್ವಾ, ಸೊ ಹಂಗಾಗಿ ಲೇಟಾಗಿ ಎದ್ದೇಳ್ತೀನಿ, ಒಂದು ಏಯ್ಟ್ ಏಯ್ಟ್ ತರ್ಟಿ ಹಂಗೆ ಎದ್ದೇಳ್ತೀನಿ. ಇಲ್ಲಿ ನೈಟೇ ನಾನೆಲ್ಲ ನೆನೆ ಹಾಕಿ ಇಟ್ಕೊಂಡಿರ್ತೀನಿ. ಅಂದರೆ ಸ್ವಲ್ಪ ಜೀರಾನ ಸೋಕ್ ಮಾಡಿ ಇಟ್ಟಿರ್ತೀನಿ, ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕೂಡ ಸೋಕ್ ಮಾಡಿ ಇಟ್ಟಿರ್ತೀನಿ. ನಾನು ಪಥ್ಯ ಅಂತ ಇದ್ದೀನಿ ಸ್ವಲ್ಪ, ಅಂದರೆ ಹಸಿಮೆಣ್ಸಿನ್ಕಾಯಿ, ಬದನೆಕಾಯಿ ಈ ಥರದ್ದೆಲ್ಲ ತಿಂತಾಯಿಲ್ಲ. ಬಟ್ ಇನ್ನೆಲ್ಲ ಇನ್ನೆಲ್ಲನೂ ಟ್ರೈ ಮಾಡಿ ನೋಡ್ತೀನಿ ಅವನಿಗೆ ಆಗತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಕಂಪ್ಲೀಟಾಗಿ ಒಂದು ಮಂತ್ ಪಥ್ಯ ಇದ್ದೆ ಅಷ್ಟೇ ನಾನು. ಈಗ ಅಂತೂ ಎಲ್ಲ ಆಲ್ಮೋಸ್ಟ್ ತಿಂತಾಯಿದ್ದೀನಿ. ಸೊ ಈಗ ಡ್ರೈ ಫ್ರೂಟ್ಸ್ನ ಬಂದುಬಿಟ್ಟು ಟೂ ಮಂತ್ಸಿಂದ ನಾನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅವ್ನಿಗೇನೂ ರಿಯಾಕ್ಷನ್ ಆಗ್ತಾಯಿಲ್ಲ, ಸೊ ಹಂಗಾಗಿ ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಚಿಕನ್ ಎಲ್ಲ ಇಲ್ಲಿ ಕಟ್ ಮಾಡ್ತಾಯಿದ್ದಾರೆ. ಆ್ಯಂಡ್ ನಾನು ಕಬಾಬ್ಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಚಿಕನ್ ಮಸಾಲ ಕೂಡ ರೆಡಿಯಾಗಿದೆ. ಸೊ ಇಷ್ಟು. ನಮ್ಮ ಚಾರ್ವಿಕಂತೂ ಇನ್ನೂ ಎದ್ದಿಲ್ಲ. ಎದ್ದಿದ್ದಾದಮೇಲೆ ಅವ್ನಿಗೆ ಸ್ನಾನ ಮಾಡಿಸ್ಬಿಟ್ಟು ಮತ್ತು ನಮ್ಮ ಚೀಕುಗೆ ಸ್ನಾನ ಮಾಡಿಸ್ಬಿಟ್ಟು ನಾವು ಇವತ್ತು ಹಾಗೆ ಒಂದು ರೆಸಿಪಿನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ಕಬಾಬ್ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ನಾನು ಯಾವ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಸೊ ಇವಾಗ ಬೆಳಿಗ್ಗೆ ಹತ್ತು ಗಂಟೆ ಆಗ್ತಾಯಿದೆ. ಈ ನಡುವೆ ಎದ್ದೇಳೋದು ಲೇಶ್ ಲೇಟು, ಫುಲ್ ಚಳಿ ಇರುತ್ತೆ ಅಲ್ವಾ, ಸೊ ಹಂಗಾಗಿ ಎದ್ದೇಳೋದಕ್ಕೆ ಆಗಲ್ಲ. ಆಲ್ಮೋಸ್ಟು ನಾವು ಮೇಲೆ ಮಲಗೋದು ರೂಮಲ್ಲಿ. ಸೊ ಮೇಲೆ ನಂಗೆ ಮೇಲಿಂದ ಕೆಳಗಡೆ ಬರೋಷ್ಟೊತ್ತಿಗೆ eight thirty nine o'clock ಆಗಿಬಿಟ್ಟಿರುತ್ತೆ. ಇನ್ನು ಬಂದು ಫ್ರೆಶ್ ಅಪ್ ಆಗಿ ಮತ್ತು ಸ್ವಲ್ಪ ಜೀರಾ ವಾಟರ್ ಎಲ್ಲ ಕುಡಿದು ಎಲ್ಲ ಇದು ಮಾಡೋಷ್ಟೊತ್ತಿಗೆ ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸೋಷ್ಟೊತ್ತಿಗೆ ಹತ್ತು ಗಂಟೆ ಆಗಿಬಿಡುತ್ತೆ. ಸೊ ಹಂಗಾಗಿ ಇನ್ನು ಇವಾಗ ಮಾಡ್ತಾಯಿದ್ದಾರೆ ಅಮ್ಮ. ಸೊ ನಾನು ಕಬಾಬ್ ಮಾಡ್ತೀನಿ, ಅವ್ರು ಚಿಕನ್ ಸಾಂಬಾರು ಮಾಡ್ತಾರೆ. ಸೊ ಬೆಳಿಗ್ಗೆನೇ ಮುದ್ದೆ ತುಂಬ ಚೆನ್ನಾಗಿರುತ್ತೆ. ಸೊ ಅದೆಲ್ಲ ಮಾಡಿದ್ದಾದಮೇಲೆ ಮತ್ತೆ ಒಂದು ಕಡೆ ಚಿಕನ್ಗೆ ಇಟ್ಟಿದ್ದಾರೆ ಆ್ಯಂಡ್ ಇನ್ನೊಂದು ಕಡೆ ರೈಸ್ಗೆ ಇಟ್ಟಿದ್ದಾರೆ. ಸೊ ಇದು ಬಂದು ಇಟ್ಕಿನ ಬೇಳೆ ಹಾಕ್ಬಿಟ್ಟು ಮಾಡ್ತಾರೆ ಅಲ್ವಾ ಚಿಕನ್ ಸಾಂಬಾರು, ಅದು ತುಂಬ ಚೆನ್ನಾಗಿರುತ್ತೆ ನಮ್ಮಮ್ಮ ಮಾಡೋದು. ಸೊ ಹಂಗಾಗಿ ಇವತ್ತು ಮಾಡಿಸ್ಕೊತಾ ಇದ್ದೀನಿ. ಇದು ಬಂದು ಕಬಾಬ್ಗೆ. ಸೊ ಕಬಾಬ್ಗೆ ಈ ಥರ ನೀಟಾಗಿ ವಾಶ್ ಮಾಡಿ ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಬಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸೊ ಈಗ ಮಾಡ್ಕೊಂಡಿದ್ದು. ಸೊ ಮನೇಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆಚೆ ತರಿಸೋದ್ರಿಂದ ಅಷ್ಟು ಚೆನ್ನಾಗಿರಲ್ಲ. ಸೊ ಹಂಗಾಗಿ ನಾನು ಮನೆಯಲ್ಲೇ ಮಾಡಿಕೊಂಡೆ. ನಾನು ತೋರಿಸ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೆಸಿಪಿ. ಸ್ಕಿನ್ ಔಟು ತುಂಬ ಫ್ರೆಶ್ ಆಗಿದೆ ಚಿಕನ್ನು. ನಮ್ಮ ಚಿಕ್ಕು ಬೇಬಿನೂ ಎದ್ದ ಅಷ್ಟೊತ್ತಿಗೆ. ನೋಡಿ ನಮ್ಮಮ್ಮ ತೂಗಿಸ್ತಾ ಇದ್ದಾರೆ ಅವನನ್ನು.
ನೋಡಿ, ನಮ್ಮ ಚೀಕುನು ಎದ್ದ. ಸೊ ಇವಾಗ ಅವನ್ನ ಸ್ವಲ್ಪ ಬಿಸಿಲಲ್ಲಿ ಕಾಯಿಸೋಣ ಅಂತ ಹೇಳ್ಬಿಟ್ಟು ಆಚೆ ಬಂದಿದ್ದೀವಿ. ಆಚೆ ಅಂದರೆ ಇಲ್ಲೇ ಮನೆ ಮುಂದೆ ಆಗಿದೆ ಬಿಸಿಲು. ಈ ನಡುವೆ ಎಲ್ಲ ಫುಲ್ ಮೋಡ ಮುಚ್ಕೊಂಡಿತ್ತು. ಇವತ್ತು ಇವತ್ತು ಮತ್ತು ನಿನ್ನೆ ಸ್ವಲ್ಪ ಬಿಸಿಲು ಬಂದಿದೆ. ಸಿಂಪಲಾಗಿ ಕಬಾಬ್ನ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲೇ ಮಾಡಿರೋದನ್ನು ಹಾಕ್ಕೊತಾ ಇದ್ದೀನಿ. ಸೊ ಇದು ಹಾಕೋದ್ರಿಂದ ತುಂಬಾ ಟೇಸ್ಟ್ ಇರುತ್ತೆ. ಆಚೆ ತಂದು ಹಾಕಿದ್ರೆ ಅದು ಒಂಥರ ಇರುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಸೊ ಹಂಗಾಗಿ ಮನೆಯಲ್ಲೇ ಮಾಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ನಾನಿಲ್ಲಿ ಒಂದು ಪ್ಯಾಕೆಟ್ ಆಗುವಷ್ಟು ತೇಜು ಕಬಾಬ್ ಪೌಡರ್ ಬರುತ್ತೆ ಅಲ್ವಾ, ಸೊ ಅದನ್ನು ಸೇರಿಸ್ಕೊಂಡಿದ್ದೀನಿ. ಅದಾದ ನಂತರ ಸ್ವಲ್ಪ ಚಿಲ್ಲಿ ಪೌಡರ್ನ ಕೂಡ ಸೇರಿಸ್ಕೊಂಡು, ಅದಾದ ನಂತರ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲೆನ ಸೇರಿಸ್ಕೊಂಡು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು. ಇದಂತೂ ಮಕ್ಕಳಿಗೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಅವರು. ನಮ್ಮ ಚಾರ್ವಿಕಂತೂ ತುಂಬ ಇಷ್ಟ ಈ ಕಬಾಬ್ ಅಂದರೆ. ಸೊ ಆಚೆ ಕಲರೆಲ್ಲ ಯೂಸ್ ಮಾಡಿರ್ತಾರೆ, ಸೊ ಅಷ್ಟು ಚೆನ್ನಾಗಿರಲ್ಲ. ಸೊ ನಾವು ಮನೆಯಲ್ಲೇ ಈ ಥರ ಮಾಡಿ ಮಾಡಿ ಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈಗ ಅದನ್ನು ಎಲ್ಲದನ್ನು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಅಂದರೆ ಚಿಕನ್ಗೆಲ್ಲ ಹೊಂದ್ಕೋಬೇಕು ಅದು ಚೆನ್ನಾಗಿ. ಸೊ ಆ ಥರ ಕಲಿಸ್ಕೊಂಡು ನಿಮ್ಗೆ ಬೇಕು ಅಂತಂದರೆ ಫುಡ್ ಕಲರ್ನ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಯಾವುದೇ ರೀತಿ ಅಂತಂತ ಫುಡ್ ಕಲರ್ನ ಆ್ಯಡ್ ಮಾಡ್ಕೊಂಡಿಲ್ಲ ಇಲ್ಲಿ. ಮತ್ತು ಎಗ್ನ ಒಂದು ಒಡೆದು ಹಾಕ್ಕೊಂಡಿದ್ದೀನಿ. ನೋಡಿ, ಎಗ್ ಹಾಕ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು. ಲಾಸ್ಟಲ್ಲಿ ಕಂಪ್ಲೀಟಾಗಿ ಎಲ್ಲ ಕಲಿಸ್ಕೊಂಡಿದ್ದಾದಮೇಲೆ ಲಾಸ್ಟಲ್ಲಿ ಎಗ್ನ ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಎಗ್ನ ಹಾಕ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು ಹಾಫ್ ಆನ್ ಅವರು ಮ್ಯಾರಿನೇಟ್ ಮಾಡಿ ಇಟ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ಸ್ಟವ್ನ ಆನ್ ಮಾಡಿಕೊಂಡು ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಬಾಣಲಿನ ಇಟ್ಕೊಂಡು ಅದಕ್ಕೆ ಡೀಪ್ ಫ್ರೈಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದಿದೆ ಇಲ್ವಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿಕೊಂಡು ಈಗ ಕಬಾಬ್ನ ಬಿಟ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಸ್ವಲ್ಪ ಮೀಡಿಯಮ್ ಆಗಿ ತಗೊಳ್ಳಿ ನೀವು ಪೀಸಸ್. ಸೊ ಇಷ್ಟು ಮೀಡಿಯಮ್ ಆಗಿದ್ರೆ ಸರಿ ಹೋಗುತ್ತೆ. ನೋಡಿ, ನಾನೀಗ ಮಾಡ್ಕೊತಾ ಇದ್ದೀನಿ. ತುಂಬ ಆ್ಯಕ್ಚುಲಿ ತೇಜು ಕಬಾಬ್ ಪೌಡರ್ನ ಪ್ಯಾಕೆಟ್ನ ಕೂಡ ಯೂಸ್ ಮಾಡಬಾರ್ದು, ಬಟ್ ನನಗೆ ಕಾರ್ನ್ಫ್ಲೋರ್ ಏನೂ ಇರಲಿಲ್ಲ. ಸೊ ಹಂಗಾಗಿ ಪೌಡರ್ನ ಯೂಸ್ ಮಾಡಿಕೊಂಡೆ ಅಷ್ಟೇ. ಸೊ ನೀವು ಒಂದ್ಸಲ ಟ್ರೈ ಮಾಡಿ, ಈ ಥರ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನನಗೆ ಕಮೆಂಟ್ ಮಾಡಿ ನೀವೇನಾದರೂ ಟ್ರೈ ಮಾಡಿದ್ರೆ. ಸೊ ತುಂಬಾ ಚೆನ್ನಾಗಿತ್ತು ಆ್ಯಂಡ್ ತುಂಬ ಕ್ರಿಸ್ಪಿಯಾಗಿ ಕೂಡ ಇದು ಬಂದಿತ್ತು ಕಬಾಬ್ ಅಂತೂ. ಆ್ಯಂಡ್ ಉಪ್ಪು ಖಾರ ಎಲ್ಲ ತುಂಬ ಚೆನ್ನಾಗಿರ್ತಿತ್ತು. ಸೊ ನಂಗೆ ಇನ್ನು ಅದೆಲ್ಲ ಮಾಡಿದ್ದಾದಮೇಲೆ ಇನ್ನು ಚಾರಿ ಚಾರ್ವಿಕಗೆ ಸ್ನಾನ ಮಾಡಿಸಿ ಮತ್ತು ಚೀಕುಗೆ ಸ್ನಾನ ಮಾಡಿಸಿ ನಾನು ಕೂಡ ರೆಡಿ ಆಗಿಬಿಡ್ತೀನಿ. ಎಲ್ಲ ಆಲ್ಮೋಸ್ಟ್ ಆಗೋಷ್ಟರಲ್ಲಿ ಒಂದು ಟ್ವೆಲ್ ಟ್ವೆಲ್ ತರ್ಟಿ ಆಗಿಬಿಡತ್ತೆ. ಸೊ ನಾನು ನೋಡಿದ್ದು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಆಗಿದೆ ಅಂತ. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಆನಿಯನ್ ಸ್ವಲ್ಪ ತೊಗೊಂಡಿದ್ದೀನಿ, ಸೌತೆಕಾಯಿ ಇರಲಿಲ್ಲ, ಸೊ ಹಂಗಾಗಿ ಆನಿಯನ್ ಮಾತ್ರ ತೊಗೊಂಡಿದ್ದೀನಿ. ಈಗ ಮುದ್ದೆ ಮಾಡಿದ್ರು ಅಮ್ಮ, ಸೊ ಅಮ್ಮ ಮುದ್ದೆ ಇಡ್ತಾ ಇದ್ದಾರೆ. ಆ್ಯಂಡ್ ಇದಕ್ಕಿನ ಬೇಳೆ ಸಾಂಬಾರು ಜೊತೆ ಸಾಂ ಚಿಕನ್ ಹಾಕಿದ್ವಿ ಅಲ್ವಾ, ಸೊ ಅದು ಕೂಡ ತುಂಬ ಟೇಸ್ಟಿಯಾಗಿತ್ತು. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ನಾನು ನಿಮಗೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆಯಾ ಅಪ್ಪು ಕಬಾಬು? ನಿಜ ಹೇಳು. ಸೂಪರಾ? ಹ್ಞೂ
ಸೂಪರ್.
ನಮ್ಮ ಚಿಕ್ಕಗೂ ಕೂಡ ಬೆಳಿಗ್ಗೆನೇ ಸ್ನಾನ ಮಾಡಿಸಿ ಸ್ವಲ್ಪ ಹೊತ್ತು ಮಲಗಿಸ್ಬಿಡ್ತೀನಿ. ಅವನು ಮತ್ತೆ ಯಾವಾಗ ನನಗೆ ಟೈಮ್ ಕೊಡ್ತಾನೋ ಅವಾಗ ನಾನೆಲ್ಲ ಮಾಡಿಕೊಂಡೆ ಎಲ್ಲ ಮ್ಯಾನೇಜ್ ಮಾಡ್ಕೊತೀನಿ. ಸೊ ಇದಾಗಿತ್ತು ನನ್ನ ಮಾರ್ನಿಂಗ್ ರೊಟೀನ್. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಡೈಲಿ ಹೀಗೆ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ, ಒಂದೊಂದು ಸಲ ಒಂದೊಂದು ಥರ ಇರುತ್ತೆ, ಅಂದರೆ ಒಂದೊಂದು ದಿನ ಒಂದೊಂದು ಥರ ಇರುತ್ತೆ.
Bye bye.
ಸೊ ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇನ್ನೂ ನನ್ನ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಅವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
Mummy, mummy,
So thank you for watching. Bye guys.
bye bye.